Good morning, welcome back to my YouTube channel. ಎಲ್ಲರೂ ಸಖತ್ತಾಗಿದ್ದೀರಲ್ಲ? ನಾನು ಕೂಡ ಸಖತ್ತಾಗಿದ್ದೀನಿ. ಸೊ ನನ್ನ ಲೈಫ್ ಏನು ಹೇಳೋಕ್ಕೆ ಗೊತ್ತಿಲ್ವಲ್ಲಪ್ಪ, ನನ್ನ ಲೈಫ್ ಸ್ಟೈಲ್ನ ಸ್ವಲ್ಪ ಪ್ರಮಾಣದಲ್ಲಿ ಚೇಂಜಸ್ ಮಾಡ್ಕೊಂಡಿರೋದಕ್ಕೆ ನನಗೆ ಒನ್ ವೀಕ್ ಆಗಿತ್ತು ತಲೆನೋವು ಬಂದು. ನನಗೆ ವೀಕಲ್ಲಿ ಒಂದು ಎರಡರಿಂದ ಮೂರು ಸಲ ತಲೆನೋವು ಬರೋದು. ಬಟ್ ನನಗೆ ಸ್ವಲ್ಪ ಮಟ್ಟಿಗೆ ನಾನು ಚೇಂಜಸ್ ಮಾಡ್ಕೊಂಡಿರೋದ್ರಿಂದ ಒಂದು ವಾರದಲ್ಲಿ ಒಂದೇ ಸಲ ತಲೆನೋವು ಬಂದಿರೋದು. ಅದು ನಾನು ಟ್ಯಾಬ್ಲೆಟ್ ತೊಗೊಂಡಿಲ್ಲ, ಹಾಗೆ ಹುಷಾರು ಮಾಡಿಕೊಂಡೆ. ಅದು ನಿನ್ನೆ, because ನಿನ್ನೆ ಗುರುವಾರ ಆಗಿರೋದ್ರಿಂದ ತಲೆಗೆ ಸ್ನಾನ ಮಾಡಿದೆ, ಫುಲ್ಲು ನಿದ್ದೆ. ನಾನು ಡೇ ಟೈಮಲ್ಲಿ ಮಲ್ಕೋಬಾರ್ದು ಅಂತೇಳಿ ಫುಲ್ಲು ನಿದ್ದೆನ ಅವಾಯ್ಡ್ ಮಾಡಿದೆ. ಅದು ಅವಾಯ್ಡ್ ಮಾಡಿ ಮಾಡಿ ಏನಾಯಿತು ಅಂದರೆ ಒಂಥರ ತಲೆನೋವು ಥರ ಸ್ಟಾರ್ಟ್ ಆಗೋಗ್ಬಿಡ್ತು. ನಿದ್ದೆ ಕರೆಕ್ಟಾಗಿ ಡೇ ಟೈಮಲ್ಲಿ ಮಾಡ್ತಾ ಇಲ್ಲ. ಈಗ ಎಷ್ಟೊತ್ತು ಕೇಳ್ತೀನ ಬೆಳಗ್ಗೆ ಅಷ್ಟೇ, ನೈಟು ಬೇಗ ಒಂಬತ್ತು ಗಂಟೆ ಅಷ್ಟರಲ್ಲಿ ಮಲ್ಕೊಂಬಿಡ್ತೀನಿ. ಫೋನ್ ಜಾಸ್ತಿ ನೋಡ್ತಾ ಇಲ್ಲ ಆ್ಯಂಡ್ ಜಾಸ್ತಿ ಯಾರ ಜೊತೆಲೂ ಫೋನಲ್ಲಿ ಮಾತಾಡ್ತಾ ಇಲ್ಲ. ನಂಗೆ ತಲೆನೋವು ಕಡಿಮೆ ಆಗಿದೆ, ಒಂದು ಲೈಟಾಗಿ ಬಂದಿತ್ತು. ಬೇಗ ಮಲ್ಕೊಬಿಟ್ನಲ್ಲ, ತಲೆನೋವು ಕೂಡ ಹುಷಾರಾಯಿತು. ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಖಾಲಿ ಹೊಟ್ಟೆಗೆ ಅಂದರೆ ಟೀ ಕುಡಿತಾ ಇದ್ದೀನಿ. ನಿನ್ನೆ ಮೊನ್ನೆ ಸ್ವಲ್ಪ ಜಾಸ್ತಿನೇ ಕುಡಿದ್ಬಿಟ್ಟೆ, ಯಾಕಂದರೆ ನಾನೇ ಟೀ ಇಡ್ತಾ ಇದ್ದೀನಲ್ವ, ಮನೆ ಕೆಲಸ ಮಾಡಿಸ್ತಾ ಇದ್ದೀವಲ್ವ. ಹಾಗಾಗಿ ನಾನು ಏನು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಖಾಲಿ ಹೊಟ್ಟೆಗೆ ಕರಿಬೇವಿನ ಎಲೆ, ಓಕೆ ನೋಡಿ ಕರಿಬೇವಿನ ಎಲೆ ಫ್ರೀಯಾಗಿ ಸಿಗುತ್ತೆ, ನಮ್ಮ ಗದ್ದೆ ಹತ್ರ ಎಲ್ಲ ಇದೆ. ಅಪ್ಪಾಜಿ ಜಾಸ್ತಿ ತಂದುಕೊಟ್ಟಿತ್ತು. ಡೈಲಿ ಒಂದು ಎರಡು ಸಲ, ಒಂದು ಹತ್ತು ಹತ್ತು ಎಲೆ ಎರಡೆರಡು ಸಲ ತಿಂತೀನಿ. ಅಂದರೆ ಒಂದು ದಿನಕ್ಕೆ ಒಂದು ಇಪ್ಪತ್ತು ಎಲೆ ಕರಿಬೇವಿನ ಎಲೆನ ತಿಂತಾಯಿದ್ದೀನಿ. ಇದರಿಂದ ನನಗೆ ತಲೆನೋವು ಕೂಡ ಕಡಿಮೆ ಆಗಿದೆ, ಒಂಥರ ಪರವಾಗಿಲ್ಲ. ಬೆಟ್ ಒಂದು ಒಂದು ಇಪ್ಪತ್ತು ಮೂವತ್ತು ಪರ್ಸೆಂಟ್ ಓಕೆ ಓಕೆ. ಇನ್ನೂ ಕೂಡ ನನ್ನ ಲೈಫ್ ಸ್ಟೈಲ್ ಚೇಂಜ್ ಮಾಡಿಕೊಂಡ್ರೆ ಆ್ಯಕ್ಚುಲಿ ಚೆನ್ನಾಗ್ತೀನಿ. ಇವಾಗ ಕರಿಬೇವು ಎಲೆ ತಿನ್ನಬೇಕು, ತಿಂತೀನಿ. ಹಾಗೆ ಅಪ್ಪಾಜಿಯವರು ಕೆಲಸ ಮಾಡ್ತಾ ಇದ್ದಾರೆ ಹೊರಗಡೆ, ಏನೇನೆಲ್ಲ ಮಾಡ್ತಿದ್ದಾರೆ ತೋರಿಸ್ತೀನಿ ಬನ್ನಿ, ಹೋಗೋಣ ಆಚೆ ಕಡೆ. ಹಾಗೆ ಕರಿಬೇವೆಲ್ಲ ತೊಳ್ಕೊಂಡು ತಿಂದ್ಬಿಟ್ಟು ಹೋಗೋಣ ಬನ್ನಿ. ಸ್ವಲ್ಪ ಒಂದೆರಡು ದಿನ ತಿನ್ನೋಕ್ಕಾಗಲ್ಲ, ಬಟ್ ನಾನು ಮುಂಚೆ ತಿಂತಾಯಿದ್ದೆ ಕಾಲೇಜ್ ಟೈಮಲ್ಲೆಲ್ಲ. ಒಂದೆರಡು ದಿನ ತಿಂತಾಯಿರೋ ಅಭ್ಯಾಸ ಆಗೋಗ್ಬಿಡುತ್ತೆ. ನಾನು ತುಂಬ ಬಲ್ತಿರೋ ಎಲ್ಲ ತಿನ್ನಲ್ಲ, ಹಾಗೆ ಚಿಗುರನ್ನು ತಿನ್ನಲ್ಲ, ಒಂಥರ ಮೀಡಿಯಮ್ ಅಂದ್ಕೊಳ್ಳಿ. ತುಂಬ ಬಲ್ತಿರೋದು ತಿನ್ನೋಲ್ಲ, ಸುಮಾರಾಗಿ ಅಂತ ತಿಂತೀನಿ. ಅರ್ಥ ಆಗುತ್ತಲ್ವ? ಸುಮಾರಾಗಿ ಅಂದರೆ ಹತ್ತ ಚಿಗುರು ಅಲ್ಲ, ಇತ್ತಾಗ ಬಲ್ತಿರೋದು ಅಲ್ಲ ಅಂತ ತಿಂತೀನಿ. ಹೇಳಮ್ಮದು
ಕವರ್ಗೆ ಹಾಕಿಡು ಚೆನ್ನಾಗಿ.
ಆಗಾಗ್ಕಿರೋ ಕುಯ್ಕೊಳ್ಳಿವೋ ಫ್ರಿಡ್ಜ್ ಗಿಡನಾ?
ಹಾಂ, ಆಚೆ ಕಡೆ ಓನರ್ ಹೋಗ್ತಾ ಇದ್ದೆ, ನಿಮ್ಮ ಜೊತೆ ಮಾತಾಡ್ಕೊಂಡು ಅಲ್ಲೇ ನಿಂತ್ಕೊಂಡೆ. ಅಮ್ಮ ಬತ್ತು ಎಲ್ಲ ಕೊಡ್ತು ಕವರ್ಗೆ ಹಾಕಿಡು ಅಂತ. ಬನ್ನಿ ಆಚೆ ಕಡೆ ತೋರಿಸ್ತೀನಿ, ಇದು ಇಟ್ಬಿಟ್ಟು ಹೋಗೋಣ ಬನ್ನಿ ಆಚೆಗೆ ಇವಾಗ.
ಅವು ತೆಗ್ದಾಕ್ಬೇಕಿತ್ತು ಕಲ್ಲು ಹಾಕೋದಾದ್ರೆ.
ಹಾಕೋದು ಇಡಿ.
ಕಣ್ಣು ಕಾಣಲ್ಲ.
ನಡಿ.
ಇಲ್ಲೂ ಬನ್ನಿ ಒಳಕ್ಕೆ, ಚಪ್ಪಲಿ ಅಲ್ಲೇ ಬಿಟ್ಬಿಟ್ಟು ಗೊಂಬೆ ಎಲ್ಲಾನು ತೆಗಿಯೇ, ಮಂಚದ ಮೇಲೆ ಮುಚ್ಚಬಾರೆ.
ಸರಿ ಆಯ್ತು ನಡಿ.
ಟಿ ವಿ ಬಿಚ್ಚಬೇಕು.
ಟಿ ವಿ ಅವ ಬಿತ್ತೀನಿ ಅಂದ್ಬಿಟ್ಟು ವೈರ್ ಗೀರ್ ಏನಾರು ಮಾಡ್ಬಿಟ್ಟಿರ್ಕ ನಾವು ಆಮೇಲೆ ಅಪ್ಪರ ದುಡ್ದು. ಕರೆಂಟ್ ಇಲ್ಲ.
ಮೆತ್ತಗೆ ಬಿಚ್ಚ ಮಾಡಬೇಕು.
ಬೇಕು ದುಡ್ಡು ಬರ್ಬೇಕು ತಾನೆ ಅಪ್ಪರವ, ಸುಮ್ಮನೆ ಬರುತ್ತಾ? ವಿಡಿಯೋ ಮಾತಾಡಿದ್ರೆ ದುಡ್ಡು ಬರುತ್ತೆ. ಅಯ್ಯಪ್ಪ, ನಾನು ಕಾಣ್ತಾ ಇದ್ದೀನ ನೋಡಪ್ಪ.
ಇವೆಲ್ಲ ಒಂದು ಕವರ್ ತಗೋ ತುಂಬ್ಕೊಳೆ.
ತೆಗಿ ತೆಗಿ ಬಿಡೋಣ.
ಅಲ್ಲಿ ಕಾಣ್ತಾ ಇದೀನಿ ನಾನು, ಮುಖ ಕಾಣ್ತದ? ಹಾ,
ಹಾಂ.
ಮುಖ ಕಾಣ್ತದ?
ಹ್ಞೂ.
ಈ ಚಿಟ್ಟೆ ತೆಗಿಲೇಬೇಕಾ?
ಏನಾಗ್ತದಲ್ಲ.
ಅಯ್ಯೋ, ತಗೋದ್ರೆ ಅನ್ಸೋದ್ ಕಷ್ಟ.
ಮಣ್ಣಾಗಿರ್ತದೆ. ಯಾವ ತಗೋಬೇಕಂತ.
ತೆಗಿ ಎಸಬೇಕು. ಮನೆಯೆಲ್ಲ ಕ್ಲೀನ್ ಮಾಡ್ಬೇಕು ಸಂಜೆಗೆ, ಪಟಾಪಟ್ನು ಮಾಡಿ ಬೆಳಗ್ಗೆಗೆ ಎಲ್ಲಾನು ಮಾಡೋಕ್ಕಾಗಲ್ಲ.
ಒಳಗಡೆ ನಿಂತ್ಕೊಡ್ತೀನಿ, ಅವ್ರ ಕೊಡ್ರಿ ನೀವು.
ಫ್ರಿಜ್ ಮೇಲೆ.
ಇದೀಗ ಈಗ
ಫೋಟೋನು ಬಿಚ್ಬೇಕಾ?
ಕಿರಾಸ ಕಡೆಗೆ.
ಏನೋ ಬಿದ್ದಾಯ್ತು. ಕೀ ಯಾರ ಅಲ್ಲಿ ರೋಗ ತೋರಿಸಿ ಹುಡುಕುದ್ವಾ ಕೀಯ.
ಅದನ್ನ ಹಾಕೋ ತ್ವರೆಗೆ ಇರುವುದನ್ನು ಹಾಕ್ಬಿಡಿ.
ಗೊಂಬೆ ತೊಳಿಬೇಕು ಎಲ್ಲನೂ, ಎಲ್ಲ ಕುತ್ಕೊಂಡವೆ. ಇದು ದುಡ್ಡಿದೆ, ಈಗ ಐನೂರು ರೂಪಾಯಿ ಹಾಕಿದ್ದೀನಪ್ಪ ನಾನು.
ಹ್ಞೂ.
ಇಲ್ಲೊಂದು ಗಣೇಶ ಇದೆ, ಯಾರಾದ್ರೂ ತಗೊಳ್ಳಿ.
ನಂದು ಹಳೆ ಕಡಿ ಕೈ ನಂದು.
ಬಿಚ್ಚಕ್ಕಾಗಲ್ಲ, ಬಿಚ್ಚಕ್ಕಾಗೋದಿಲ್ಲ ಕಣಪ್ಪ.
ಏನು?
ಗೋಲ್ಕ ತಿರುಗಿಸಿ ತಿರುಗಿಸಿ ನೋಡ್ತಾ ಇತ್ತು, ಬಿಚ್ಚಕ್ಕಾಗಲ್ಲ.
ಅಲ್ಲಿ ಬಿಚ್ಚಾದ್ಮೇಲೆ ನಾವು ಒಂದು ಮೂರು ಬಂಡಿ ಎರಡು ಬಂಡಿ ಗಾಡಿ ಕರ್ಕೊಂಡು ಒಳಗಡೆ ಮೆತ್ತೀವಿ ಅದ ಅವನ್ನ ತೊಳೆದ್ಬಿಟ್ಟು ಒಣಗಾಕು.
ಇದು ಅಡ್ಬಾಸಿಗೆ ಹಾಕ್ಬಿಟ್ಟು ಸುಷ್ಮಾ, ಒಂಚೂರು ಸೋಪಿನ ಪುಡಿ ಹಾಕ್ಬಿಟ್ಟು ಬರ್ತದೆ, ನೆನೆ ಹಾಕ್ ಹೋಗ್ಲಾ.
ಹಾ,
ಹ್ಞೂ.
ಹೋಗಪ್ಪಾಜಿ ನೀನುವೇ.
ನಂಗೆ ಗೊತ್ತಿಲ್ಲ ಆಮೇಲೆ ಹಂಗೆ ನನ್ನ ಮೇಲೆ ಬರ್ತಾರೆ ಅಂತ ಹೇಳಿ.
ಅದೇನಾಯ್ತದೆ ಅಮ್ಮ, ಹಾರ್ಟು ಗಿಟ್ಟವಲ್ಲ ಅವನು ತೆಗಿಬೇಕಾ ನವಿಲ್ಗರಿ? ಹಾಂ,
ಈ ಟೇಬಲ್ ಎಳ್ಕೊಬನ್ನಿ, ಟೇಬಲ್ ಎಳ್ಕೊಬನ್ನಿ.
ಹೋಗಪ್ಪಾಜಿ, ನಮ್ಮಮ್ಮ ಒಂದೇ ಕೆಲಸ ಮಾಡ್ಬೇಕಾ?
ಬಿಡು, ಹಂಗಿರಲಿ.
ಮಣ್ಣು ಬೀಳಕ್ಕಿಲ್ವ, ಎಳ್ಕೊಳಿ.
ಅದಾಗ ಇತ್ತಾಗ ಹೇಳ್ಬೋದು.
ಟಿವಿ ಮಾಡ್ದಾನ ಎಳ್ಕೊಳ್ಳಿ ನಸಿಯ.
ಬಿಡು, ಹಾಕ್ಬಿಡು.
ಹ್ಞೂ ಬಿಡಿ.
ಒಂಚೂರು ಮಾಡೋದು ಅಂತ ಹೋಗಿ ಇಷ್ಟೊಂದೆಲ್ಲ ಆಯ್ತಲ್ಲಮ್ಮ. ಸಿಮೆಂಟ್ ಸಾಲ್ತದಾ?
ತರಬೇಕು.
Cash cash.
ತಳೆ ಯಾವಾಗ ಇರ್ಲಿಕ್ಕೆ ಅವನು.
ತಗೋ ಸುಷ್ಮಾ ಕೊಂಬಳ ಏ.
ಈ ಸೊನ್ನೆ ನಾನು ಕೆಲಸನೇ ತಾನೇ ಮಾಡ್ತಿರೋದು.
ಅಲ್ಲಿ ಆ ಟಾರ್ಪಲ್ ತಕೊಳ್ಳಿ, ಅಲ್ಲಿ ಹತ್ಬಿಟ್ಟು ಬಂಚದ ಮೇಲೆ ರೂಮಲ್ಲಿ ಹಾಸಿಗೆ ಮೇಲೆ.
ಆಮೇಲೆ ಇದ್ದಾವೆ ಮಳೆ.
ಅಲ್ಲೇ ಒಂದು ಬಾಕ್ಸ್ ಅದೇ ನೋಡಿ, ಇದ್ರದ್ರೊಳಗೆ ಮಳೆನ ನೆಲೆ ಮೇಲೆ ಮಡಿಕೊಂಡಿದ್ದೀರಾ ಇಲ್ಲ ಅಂತ ಹೇಳಿ ಕೇಳಕ್ಕಲ್ಲ.
ಮರ್ಯಾದೆನೇ ಇಲ್ಲ ಈ ಮನೇಲಿ ನಮ್ಮ ಅಪ್ಪಾಜಿಗೆ.
ಅಯ್ಯೋ, ಹಚ್ಕೊಡು. ಏ, ಒಳ್ಳೆ ಚೆನ್ನಾಗಿ ಚೆನ್ನಾಗಿ ಮಾತಾಡ್ತಾನೆ ನಿಮ್ಮ ಅಪ್ಪ.
ಗುಂಡಿಗೆ
ಏ, ಹೋಗಿ ಹತ್ತಿ ಒಸಿ ಒಂಚೂರು ಹಾಕು ಸೋಪಿನ ಪುಡಿಯ.
ಈಗಲೇ ನೆನೆ ಹಾಕ್ಬೇಕಾ?
ನಿನ್ಕೊಂದು ಏನಿಲ್ಲ ಹಾಕು.
ಇದು
ಅವೇನಾಗವಪ್ಪ ತೊಳಿಬೇಕಂತೆ.
ಧೂಳಾಗಬೇಕನಮ್ಮ.
ಲೈ ಇದಕ್ಕೊಂದು ಪ್ಯಾಶನ್ ತುರ್ಕು ಹಿಂಗೆ ನಾನು ಬಿಲ್ದಂಗೆ
ಕೊಳೆ ಬಟ್ಟೆ ಹಾಕಪ್ಪಾಜಿ ಮೇಲೆ.
ಪ್ಯಾಶನ್ ಹಾಕಿ ಸುರ್ಬಿಟ್ಟು ಆಮೇಲೆ ಕೊಳೆ ಬಡಿ ಹಾಕಿ.
ಹಾಂ
ಉಳವ ನೋಡು, ಒದ್ಬಿಟ್ಟು ಒಳಗೆ ಕಳಿಡು ದುಡ್ಡು.
ಹಾಕು, ತೊಳೆಯಕ್ಕೆ ಹಾಕು, ಎಲ್ಲನೂ ತೊಳಿ ತೊಳಿಯಮ್ಮ.
ಹ್ಞೂ
ನಮ್ಮ ಅಪ್ಪಾಜಿ ಟಾಪಲ್ಲಿದೆ ಫ್ರೆಂಡ್ಸ್, ಕಾಣ್ತಾ ಇಲ್ಲ ನಮ್ಮ ಅಪ್ಪಾಜಿ. ಹಾಂ ಏನವು
ಚಿನ್ನ ಗಣಿ ಅದಂತ ಇದ್ರೊಳಗೆ.
ಮೋಟ್ರವಾ? ಮೋಟ್ರ್ ಬಾಕ್ಸ್ ಹಂಗದ
ಅಲ್ಲಿ ಅಲ್ಲಿ ಕುಕ್ಕದಾದ್ರೆ ಚೀಲಗಳು ಹಾಸ್ಕೊಳ್ಳಿ ಮಣ್ಣು ಮೇಲೆ ಮಣ್ಣಿಗೆ.
ಅಮ್ಮ. ಹೆಂಗೆ ಕುಕ್ಕದೆಲ್ಲ ತೆಗಿಬೇಕಾ ಇವಾಗ?
ಆ ಪಾಲ್ ಬಿಟ್ಟಿಲ್ವಾ, ಅದ್ ತೆಗಿಬೇಕು.
ಹಾಂ ಅಷ್ಟಾಗ್ಲ ಮಾತ್ರ
ಹ್ಮ್
ಅಪ್ಪಾಜಿ ಪ್ಯಾಚ್ ಮಾಡಂಗೆ ಮಾಡಬೇಡ ಪ್ಲೀಸ್. ಕಾಂಕ್ರೀಟ್ ಹಾಕಿದ್ರೆ ಈ ಗೋಡೆ ಅದೆಲ್ಲ ಅದ್ರನ್ನ ಯಾರಕ್ಕೆ ನೀಟಾಗಿ ಮಾಡಪ್ಪಾಜಿ. ಅಪ್ಪಾಜಿ ಕಾಣ್ತಾ ಇಲ್ಲ, ಅಲ್ಲಿ ಕೂತದೆ.
ಸುದ್ದಿ ಕೊಟ್ಟೆ
ಚೀಲ ಹಾಸ್ಕೊಳ್ಳಿ.
ಇಲ್ಲ ಏ ತೆಗಿಲಿ ಇವಾಗ.
ಅದನ್ನೇ ತೆಗಿತೇನೆ, ಟ್ಯಾಪಲ್ ಕೊಡಿ.
ಹಿಂಗೆ ರೇಗಾಡ್ತಾರೆ ಫ್ರೆಂಡ್ಸ್, ಜಗಳ ಹೊಡಿತಾರೆ ಅನ್ನಬೇಡ,
ಎಲ್ಲ
ಈ ಮುಚ್ಚಿದಾನೆ,
ಜಗಳ ಹೊಡಿತಾರೆ.
ಇದನ್ನ ಅಲ್ಲೇ ತೆಗಿ.
ಈ ಮುಚ್ಚಿದಾನೆ ಹತ್ತವ್ರೆ ನಾಟಕ ಯಾಕೆ ಹೇಳ್ತಾ ಇದ್ದೀನಿ ನಾನು, ಇದ್ರ ಮೇಲೆ ಮುಚ್ಚಬೇಕು, ಧೂಳು ತುಂಬ್ಕೋತದೆ ಅಂತ.
ಏನಾದರೂ ಹೆಲ್ಪ್ ಮಾಡ್ಬೇಕಮ್ಮ?
ಆ ಟಾರ್ಪಲ್ ತಗೋ ಸುಷ್ಮಾ, ಇದು ಹಾಕ್ತಿಲ್ವಾ?
ಹ್ಞೂ ಕೆಳಕ್ಕೆ ಹಾಕದೆ ಅದ ತಂದೆ ತಾಳು ಹತ್ತ ಮ್ಯಾಕೆ
ಆ ಕಡೆಗೆ ಹೋಗು. ಧೂಳೆಲ್ಲಾನು ಗುಡ್ಸಗಂಟ ತೆಗಿಯಂಗಿಲ್ಲ, ಇದ್ರ ತುಂಬ್ಕೋತದೆ.
ಕೊಡು
ಹಿಡ್ಕೊ. ಆ ಕೆಚ್ಚಿದ ಧೂಳು, ಗಾರೆ ಹಾಕಿದ ಧೂಳು
ಫುಲ್ ಅಮ್ಮ ಅಗಲಸಮ್ಮ. ಮನ್
ಆ ಕಡೆ ಬಿಡು. ಮಂದ್ಯಾಗ ಹಿಡ್ಕೊ, ಧೂಳು ಬೀಳ್ತದೆ.
ಎರಡೆರಡಲ್ಲಿ ಬೇಕಾ?
ಹ್ಞೂ ಹೇಳ್ತಾಳು.
ಮಂಚದ ಮ್ಯಾಕ್ ಬೇಡವಾ? ಹಾಸಿಗೆ ಮ್ಯಾಕ್ ಬೇಡವಾ? ಕೆಳಗೆ ಬಿಡು, ಮಂಚ ಫುಲ್ ಕವರ್ ಮಾಡು.
ಈ ಸಂದಿಲೆಲ್ಲ ಬೀಳ್ತದೆ. ತಾಳು ಬಿಡಿ.
ಮಗಿನ ಬುಕ್ ತೆಗೆದು ಅರ್ಥ ಮಾಡ್ಕೆ.
ಆ
ಬುಕ್ ಕೊಡಲ್ಲ, ಯಾವ ಬುಕ್ ಅವಲ್ಲ.
ಅಯ್ಯೋ
ಹಿಂಗ್ ಹಿಡ್ಕೋ ಸುಷ್ಮಾ, ನೀನ್ ನಾನು ಹಿಡ್ಕೋತಾ ಇದೀನಲ್ಲ ಹಂಗೆ.
ಹಿಡ್ಕೋತಿಂತ ನೀನ್ ಹೆಂಗ್ ಹೆಂಗ್ ಮಾಡ್ತೈತಿ ನಾನು ನೋಡ್ಕೋತಾ
ಆ ಕಡೆ ಮೂಲೆ ಬಿಡು ಹಂಗೆ.
ನೀನ್ ಅಲ್ಲಿ ಎಳೆದ್ರೆ ಬಿದ್ದಾಯ್ತದೆ. ಅದಕ್ಕೆ ಒಂದೆಡೆ ಹಾಕೋದಿದ್ದು ಎರಡು ಕಾಲ್ ಕೆಳಗೆ ಮಾಡ್ಕೊ ಹೆಂಗಾರ.
ಅದೇನು ಹೇಳ್ತಿದ್ರಂತೆ?
ಏನ್ ಹೇಳ್ತಿದ್ರಂತೆ? ನೀನ್ ಹೇಳದ್ಬಿಟ್ರು ಬರ್ತದಾ?
ಬರಕ ಓಡೋಯ್ತದೆ.
ನಮ್ಮ ಅಪ್ಪಾಜಿ ಮಾತ್ರ ನೋಡಿ ಅದ್ರ ಮೇಲೆ ಕೂತ್ಕೊಂಡ್ ಬಿಡಿ ಸೆತ್ತ, ಅದೇ ಬುದ್ಧಿ ಬರಲ್ಲ.
ಸುದ್ದಿ ಕೊಡವ.
ಅಪ್ಪಾಜಿ ಕೆಲಸ ಮಾಡಪ್ಪಾಜಿ, ಇವತ್ತು ಮುಗಿಸ್ಬೇಕು, ನಾಳೆಗೆ ಮನೆ ಕ್ಲೀನ್ ಮಾಡ್ಕೋಬೇಕು. ಬಿಡಿ ಸತ್ಕೊಂಡು ಬಿಡಿ ಸತ್ಕೊಂಡು.
ಇದನ್ನ ಮೆತ್ತಕ್ಕೇ ಇಷ್ಟೊತ್ತು ಗಂಟ ರೆಡಿ ಮಾಡಿದ್ದು. ಅದು ಸೀಳು ಬಿಟ್ಬಿಟ್ಟಿತ್ತು, ಅದನ್ನು ಸ್ವಲ್ಪ ಸುಳೀಲಿ ಆ ಸೀಳು ಬಿಟ್ಟಿರೋದನ್ನು ಸ್ವಲ್ಪ ಆದಷ್ಟು ಮೆತ್ತಗೆ ಕೆತ್ಕೊಂಡ್ರು. ಅದಕ್ಕೆ ಇವಾಗ ಕಾಂಕ್ರೀಟ್ನ ಮೆತ್ತುತ್ತಾರೆ. ತುಂಬ ಸಾಹಸ ಪಡ್ತಾಯಿದ್ರು ನಮ್ಮ ಅಮ್ಮನೂ ನಮ್ಮ ಅಪ್ಪಾಜಿನೂ. ನನಗೂ ಕೂಡ ನೋಡ್ತಾ ಇದ್ದೀರಲ್ಲ, ನನಗೂ ಕೂಡ ತುಂಬ ಕೆಲಸಗಳಾದವು. ಅದಕ್ಕಿಂತ ಹೆಚ್ಚಾಗಿ ಮನೆ ಫುಲ್ ಗಲೀಜಾಗಿ ಹೋಗ್ಬಿಟ್ಟಿತ್ತು. ಹಾಗೆ ಮುಂದೆ ನೋಡಿ ನಮ್ಮ ಮನೆ ಪರಿಸ್ಥಿತಿ ಹೆಂಗಾಗೈತೆ ಅಂತ ಹೇಳಿ ತೋರಿಸ್ತೀನಿ.
ಫ್ರೆಂಡ್ಸ್, ನಮ್ಮ ಅಮ್ಮನ ಅಪ್ಪಾಜಿನ ಲೈಟಾಗಿ ಜಗಳ ಹೊಡಿತಾವ್ರೆ. ಇನ್ನೂ ಹನ್ನೊಂದು ಗಂಟೆಗೆ ಮೂರು ನಿಮಿಷ ಆಯಿತಾ. ಟೀ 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 ಅಂತಾರೆ ಫ್ರೆಂಡ್ಸ್. ನನಗೂ ಟೀ ಇಟ್ಟು ಟೀ ಇಟ್ಟು ಜೀವನದಲ್ಲಿ ಜಿಗುಪ್ಸೆ ಬಂದ್ಬಿಟ್ಟೈತೆ. ಸೊ ಅದು ಏನಾದ್ರು ಟೀ ಕುಡಿತಾರೆ. ಅವ್ನು ಟೀ ಕುಡಿಯೋದ ಒಂದೊಂದು ಲೋಟ ಹಾಲು ಕುಡೀರಿ ಅಂದರು ಕುಡಿಯೋಕ್ಕಲ್ಲ. ಅದೇನೋ ಕೊಡು ಅಂದೆ.
ಗಾರೆ ಕೊಡ್ಲಿ.
ಕುಡ್ತಾನೆ.
ಅಲ್ಲಿ ಹೇಳಿ ಜಾರೋಯ್ತು.
ಲೇ, ಒಂದು ಕೆಲಸ ಮಾಡು, ಒಂದು ಹಳೆ ತಟ್ಟೆಗೆ ಹಾಕಿ ಕೊಡು.
ಗಾರೆ ಆಚೆ ಕಡೆ ಅದ.
ಒಂದು ಕಡಿಮೆ ಗಾಡಿ ಹಳೆ ತಟ್ಟೆಗೆ.
ಇಲ್ಲ ಮಮ್ಮಿ ಏನು ಇಟ್ಕೊಂಡೈತೆ. ಅಲ್ಲಿ ಸ್ವಲ್ಪ ಸೀಳ್ಬಿಟ್ಟಿತ್ತು, ಅದನ್ನು ಸ್ವಲ್ಪ ಎಷ್ಟಾಗುತ್ತೆ ಅಷ್ಟನ್ನು ಲೈಟಾಗಿ ತೆಗ್ದಿದ್ದಾರೆ. ಅದಕ್ಕೆ ಗಾರೆ ಮೆತ್ತುತ್ತಾ ಇದ್ದಾರೆ ಫ್ರೆಂಡ್ಸ್. ನಿಮ್ಗೆ ಯಾಕೆ ಹಿಂಗೆ ಮಾಡ್ತಾವ್ರೆ ಅಂತ ಕನ್ಫ್ಯೂಷನ್ ಆಗ್ಬೋದು, ಅದಕ್ಕೆ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ. ಒಳಗಡೆ ಟೀ ಬೇಯ್ತಾ ಇದೆ, ಟೀ ತಂದು ಕೊಡಬೇಕು. ಫುಲ್ಲು ಗಲೀಜು ಮನೆ, ನೋಡೋಕ್ಕಾಯ್ತಾ ಇಲ್ಲ. ಇಲ್ಲಿ ನೋಡಿ ನಮ್ಮ ಮನೆ ಅವಸ್ಥೆ ನೋಡಿಬಿಟ್ರೆ ಏನಂತೀರೋ, ಯಾವಾಗ ಕ್ಲೀನ್ ಮಾಡ್ತೀವೋ ಎಷ್ಟೊತ್ತಿಗೆ.
ಆ ಮಳೆಗಳು ಬಂದ್ರತೆ ಕಿತ್ ಬಿಸಾಕಿ.
ಆ ಗೊಂಬೆ ಬೇರೆ ನೆನೆ ಹಾಕಿದ್ದೀನಿ ಅಲ್ಲಿ ಆಚೆ ಕಡೆ, ಅವನ್ನ ತೊಳೆದಾಕ್ಬೇಕು.
ಕಿತ್ಕೊಂಡ್ ಬರ್ಬೇಕು.
ಇವಾಗ ಟೀ ಕೊಟ್ಬಿಟ್ಟು ಇವರಿಗೆ.
ಇದು ಒಳಗಡೆ ಕೆಲಸ ಮುಗೀತು. ಫುಲ್ಲು ಧೂಳು, ಡಸ್ಟು, ಸಿಮೆಂಟು ಎಲ್ಲ. ಅಮ್ಮನೂ ಅಪ್ಪಾಜಿನೂ ಹಿಂದ್ಗಡೆ ಮನೆ ಮೇಲೆ ಸಜ್ಜ ಅಂತ ಬರುತ್ತೆ, ಆ ಮನೆ ಮೇಲ್ಗಡೆ ಸ್ವಲ್ಪ ಅಲ್ಲೊಂದು ಸ್ವಲ್ಪ ಏನೋ ಪ್ರಾಬ್ಲಮ್ ಇತ್ತು, ನೀರು ಬರ್ತಾಯಿತ್ತು ಮಳೆ ನೀರು ಅಂತ ಹೇಳಿ ಅದನ್ನು ಕೆಲಸ ಮಾಡೋಕ್ಕೆ ಹೋದರು. ಅಮ್ಮ ಮಾಮೂಲಿ ಹೆಲ್ಪಿಂಗು, ಅಪ್ಪಾಜಿ ಮಾಮೂಲಿ ಎಲ್ಲ ಕೆಲಸ ಅಪ್ಪಾಜಿನೇ ಮಾಡೋದು. ಏನಾದರೂ ಕೇಳಿದ್ರೆ ತಂದು ಕೊಡೋದು ಆ ಥರ. ಹಾಗಾಗಿ ಸರಿ ಹೋದ್ರಲ್ಲ ಅಂತ ಹೇಳಿ ಕಸ ಎಲ್ಲ ಗುಡಿಸಿ ಎಲ್ಲ ಒರೆಸ್ತಾ ಇದೆ. ಇದು ಎಟ್ಕಲ್ವಲ್ಲ, ಹಾಗಾಗಿ ಮಾಪಲ್ಲಿ ಅದನ್ನು ಧೂಳು ಕೂತಿರುತ್ತಲ್ಲ ಅದನ್ನು ಒರೆಸ್ಕೊತಾ ಇದ್ದೀನಿ ನೀಟಾಗಿ. ಟಾಯ್ಸ್ಗಳೆಲ್ಲ ಅಮ್ಮನೇ ತೊಳ್ದಾಕ್ತು, ಬಿಸಿಲಿಗೆ ಒಣಗಾಕೈತೆ. ಅಲ್ಲೆಲ್ಲ ಟಾಯ್ಸ್ಗಳು ಇಡಬೇಕಲ್ಲ, ಅದಕ್ಕೋಸ್ಕರ ಸಿಮೆಂಟ್ದೆಲ್ಲ ಧೂಳು ಬಿದ್ದಿರುತ್ತಲ್ಲ ಅಂತೇಳಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಪ್ಯಾಚ್ ಮಾಡ್ದಂಗೆ ಆಗೋಯ್ತು ಗೋಡೆಗೆಲ್ಲ, ಬಟ್ ನೋಡೋಣ, ಸಾಧ್ಯ ಆದರೆ ಪೇಂಟ್ ಎಲ್ಲ ಮಾಡಿಸಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ಫೋಟೋಸ್ ಎಲ್ಲ ಎತ್ತಿಟ್ಟಿತ್ತು ಅಮ್ಮ ಆ ಮನೆಗೆ, ಅದನ್ನೆಲ್ಲ ಸ್ವಲ್ಪ ನೀಟಾಗಿ ಚೆನ್ನಾಗಿ ಒರೆಸ್ಬಿಟ್ಟು ಇಡ್ತಾಯಿದ್ದೀನಿ. ಸ್ವಲ್ಪ ಧೂಳಿತ್ತು, ಜಾಸ್ತಿ ಏನಿರಲಿಲ್ಲ. ಹಾಗೆ ಅದು ನನ್ನ ತಂಗಿ ಬೆಸ್ಟ್ ಫ್ರೆಂಡ್ ಅಂತೆ, ಅವಳು ಬರ್ಡೇ ಕೊಟ್ಟಿರೋದು. ಇಲ್ಲಿ ಹಾಕೊಂಡಿದ್ದಾಳೆ ಅದೇ ಜಾಗದಲ್ಲಿ. ಒಂದೆರಡು ವರ್ಷದ ಮುಂಚೆ ಬೇರೆ ಫೋಟೋನೇ ಇತ್ತು ಅಲ್ಲಿ, ಇವಾಗ ಆ ಫೋಟೋ ಇಲ್ಲ. ಬೇಡ, ಇವಾಗ ನಾನು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಫುಲ್ ಕ್ಲೀನಿಂಗ್ ಆಯಿತು ಅಂತಲೇ ಹೇಳ್ಬೋದು. ನಾನು ಈ ವಾಯ್ಸ್ ಓವರ್ ಕೊಡ್ಬೇಕಾದ್ರೆ ನೋಡ್ಕೋತಾ ಇದ್ದೀನಿ ಫ್ರೆಂಡ್ಸ್, ಎಷ್ಟು ತುಂಬ ತೆಳುವಾಗ್ಬಿಟ್ಟಿದೆ ಕೂದಲು, ಜಡೆ ಹಾಕಿದ್ರೆ ಹಿಂದೆಯಿಂದ ಎಷ್ಟು ಸಣ್ಣ ಕಾಣ್ತಿದೆ ಅಂತ ನನಗೆ ಇವಾಗ ಕ್ಲಿಪ್ಪಿಂಗ್ಸ್ಗಳನ್ನ ನೋಡಿದಾಗ ತುಂಬ ಫೀಲ್ ಆಗ್ತಾಯಿದೆ. ಟಿ ವಿ ಕ್ಲೀನ್ ಮಾಡ್ತಾಯಿದ್ದೆ. ಹಾಗೆ ನಮ್ಮ ಪಕ್ಕದ ಮನೆ ಅಣ್ಣನ ಯಾರನ್ನಾರು ಕರೀರಿ, ಹನಿ ಅಣ್ಣನೋ ಸಂಜು ಅಣ್ಣನೋ ಅಂತ ಇದೆ ಟಿ ವಿ ಸೇರ್ಸೋಕ್ಕೆ. ಯಾಕಂದರೆ ನಾನು ಯಾವಾಗಲೂ ಸೇರಿಸಿರ್ಲಿಲ್ಲ, ನಮ್ಮ ಅಪ್ಪಾಜಿಗೂ ಸೇರ್ಸೋಕ್ಕೆ ಬರಲ್ಲ. ಸರಿ ಧೂಳೆಲ್ಲ ಒರೆಸಿಟ್ಬಿಡೋಣ, ಅವ್ರು ಯಾರಾದರೂ ಅಪ್ಪಾಜಿ ಕರ್ಕೊಬಂದು ಸೇರಿಸುತ್ತೆ ಅಂತ ಅಂದ್ಕೊಂಡೆ. ಬಟ್ ಯಾಕೆ ನಾನು ಟ್ರ ಟ್ರೈ ಮಾಡಬಾರ್ದು, ನಾನೇನೂ ಟ್ರೈ ಮಾಡಲ್ಲ, ಕಾಯಿ ಹಿಡಿಯೋಕ್ಕೆ ಬರಲ್ಲ, ಸಿಲಿಂಡ್ರು ಸೇರ್ಸೋಕ್ಕೆ ಬರಲ್ಲ, ಕೆಲವೊಂದು ಏನೂ ಬರಲ್ಲ. ಹಾಗಾಗಿ ಟಿ ವಿನಾದರೂ ಜೋಡಿಸ್ಬೋದಲ್ವ ಅಂತ ಹೇಳಿ ಪ್ರಯತ್ನ ಪಡೋಣ ಅಂತ ಹೇಳಿ ನಾನೇ ಟ್ರೈ ಮಾಡ್ತಾಯಿದ್ದೆ. ಹಾಗೆ ಟಿ ವಿ ಇಡೋ ಅಂಥ ಜಾಗದಲ್ಲೆಲ್ಲ ಚಿಕ್ಕ ಚಿಕ್ಕ ಧೂಳಿರುತ್ತೆ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ನನಗೆ ಲೇಟ್ ಆದರೂ ಪರವಾಗಿಲ್ಲ, ಎಲ್ಲ ನೀಟಾಗಿರಬೇಕು. ಮತ್ತು ನಾನು ಯಾವ್ಯಾವ ಜಾಗದಲ್ಲಿ ಇಟ್ಟಿರ್ತೀನಿ ಅದೇ ಜಾಗದಲ್ಲಿ ಇರಬೇಕು, ನನಗೆ ಆ ಪ್ರಾಬ್ಲಮ್ ಇದೆ. ಸರಿ ಆಯಿತು, ಪ್ರಯತ್ನ ಮಾಡೇ ಬಿಡೋಣ ಅಂತ ಅಂದ್ಕೊಂಡೆ. ಅದಕ್ಕಿಂತ ಮುಂಚೆ ಈ ಚೇರ್ಸ್ ಎಲ್ಲ ಗಲೀಜಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ. ಒಂದು ಕಡೆಯಿಂದ ಎಲ್ಲ ಒರೆಸಿಟ್ಬಿಟ್ರೆ ಆಮೇಲಿಂದ ಯಾವ್ಯಾವ ಜಾಗಕ್ಕೆ ಇಡಬೇಕು ಆ ಜಾಗಕ್ಕೆ ಇಟ್ಬಿಟ್ಟು ಮನೆ ಒರ್ಸೋಕ್ಕೆ ಸರಿಯಾಗುತ್ತೆ ಅಂತ ಹೇಳಿ. ಇದು ಕೃತು ಚೇರು, ಅವಳಿಗೊಂದು ಒಂದೂವರೆ ವರ್ಷ ಇದ್ದಾಗ ತೊಗೊಂಡಿದ್ದು. ಇಲ್ಲಿ ಊರ ಮೇಲೆ ಮಾರಕ್ಕೆ ಬಂದಿದ್ದರು ನೂರು ರೂಪಾಯಿ ಅಂತ ಹೇಳಿ. ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಆಲ್ರೆಡಿ ಫೋರ್ ಇಯರ್ಸೇ ಆಯಿತು ನಾವು ತೊಗೊಂಡು, ಏನೂ ಆಗಿಲ್ಲ. ಈ ಚೇರ್ಸಲ್ಲಿ ದಟ್ಟ ರಗ್ಗು ದಿಂಬು ಎಲ್ಲ ಇಡ್ತೀವಿ, ಅಪ್ಪಾಜಿ ರೂಮಲ್ಲಿರುತ್ತೆ. ಈ ಚೇರ್ನ ಏನಕ್ಕೆ ಯೂಸ್ ಮಾಡಲ್ಲ ಅಂದರೆ ನೀವು ನೋಡ್ತಾ ಇರ್ಬೋದು, ಅಲ್ಲಿ ಕೆಳಗಡೆ ಏನು ಕೆಳಗೆ ಫುಲ್ ಹಳ್ಳ ಇದೆ, ಕೂತ್ಕೊಳ್ಳೋಕ್ಕಾಗಲ್ಲ, ಸಪೋರ್ಟ್ ಸಿಗಲ್ಲ ನೀಟಾಗಿ ಕೂತ್ಕೊಳ್ಳೋಕ್ಕೆ. ನಾವು ಯೂಸೇ ಮಾಡಿಲ್ಲ, ತೊಗೊಂಡಾಗಿಂದನೂ ಕೂಡ ಯೂಸೇ ಮಾಡಿಲ್ಲ. ಹಾಸಿಗೆ ರಗ್ಗು ದಿಂಬೆಲ್ಲ ಇಟ್ಕೊಳ್ಳೋಕೆ ಯೂಸ್ ಮಾಡ್ತೀವಿ. ಫೈನಲಿ ಎಲ್ಲವನ್ನ ಕ್ಲೀನ್ ಮಾಡಿ ಟಿ ವಿನ ನೋಡೋಣ, ಪ್ರಯತ್ನ ಪಡೋಣ ಅಂತ ಹೇಳಿ ಬಂದೆ. ಬಟ್ ಅನ್ಫಾರ್ಚುನೇಟ್ಲಿ ಅದು ಕರೆಕ್ಟಾಗಿ ಫಿಟ್ ಆಗೋಯ್ತು. ನನಗಂತೂ ಖುಷಿ ಆಯಿತು. ನಮ್ಮಮ್ಮ ಬಂದು ಕೇಳ್ತಾ ಐತೆ, ನೀನೇ ಸೇರಿಸ್ತಾ ಟಿ ವಿನ, ನೀನೇ ಸೇರಿಸ್ತಾ ಅಂತ. ಹೌದು ಕಣಮ್ಮ ಅಂದೆ. ಯಾರೋ ಹೇಳಿದ್ರು ಪಕ್ಕದ ಬೀದಿಲಿ ಬಟ್ಟೆ ನೀರು ಹಾಕಿ ಟಿ ವಿ ಒರೆಸಿದ್ದಕ್ಕೆ ಟಿ ವಿ ಕೆಟ್ಟೋಗೈತಂತೆ. ಅದಕ್ಕೆ ನಮ್ಮಮ್ಮ ನೀರು ಹಾಕಬೇಡ ಅಂತ ಮುಂಚೆಗೆ ಹೇಳಿತ್ತು. ಅದಕ್ಕೋಸ್ಕರ ನೀರು ಹಾಕ್ದೆ ಸ್ವಲ್ಪ ಧೂಳಂಗೆ ಕಾಣಿಸಿದ್ದನ್ನೆಲ್ಲ ಕೈಯಲ್ಲೇ ಕ್ಲೀನ್ ಮಾಡಿಕೊಂಡೆ. ಆಮೇಲಿಂದ ಬರ್ಬಟ್ಟೆಲ್ಲೂ ಲಾಸ್ಟಲ್ಲಿ ಒರೆಸ್ದೆ. ಕೆಲವೊಂದು ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಲಿಲ್ಲ ಫ್ರೆಂಡ್ಸ್, ನನಗೂ ಕೆಲಸ ಮಾಡಿ ಸಾಕಾಗಿತ್ತು. ಏನಾರು ಟ್ರೈಪೋಡ್ಗೆ ಹಾಕಿ ಇದು ಮಾಡೋದು ಅಥವಾ ಅಂದ್ಬಿಟ್ಟು ಕೆಲವೊಂದು ಫುಲ್ಲು ಕ್ಲೀನಿಂಗ್ದು ಇಪ್ಪತ್ತು ನಿಮಿಷದ ವೀಡಿಯೋದಲ್ಲೂ ಕೂಡ ತೋರ್ಸೋಕ್ಕಾಗಲ್ಲ.
ಮೇಯ್ನ್ ಮೇಯ್ನ್ ಏನಿತ್ತು ಅದನ್ನೆಲ್ಲ ಮಾತ್ರ ವೀಡಿಯೋ ಮಾಡ್ಕೊಂಡು ತೋರಿಸ್ದೆ. ಕೆಲವೊಂದನ್ನು ತೋರ್ಸೋಕ್ಕಾಗಲ್ಲ, ಫುಲ್ ಕೆಲಸ. ನಾವು ಕೂಡ ಕೆಲಸ ಮಾಡ್ತೀವಿ, ಬಟ್ ಎಲ್ಲನೂ ವೀಡಿಯೋದಲ್ಲಿ ತೋರ್ಸೋಕ್ಕಾಗೋದಿಲ್ಲ. ಎಷ್ಟಾಗ್ಬೋದು ಈಗ ಹನ್ನೆರಡು ಅವರ್ ನಾವು ಕೆಲಸ ಮಾಡ್ತೀವಿ, ಒಂದು ಹನ್ನೆರಡು ಅವರೇ ನಿದ್ದೆ ಅಂದ್ಕೊಳ್ಳಿ. ನನಗೆ ಹನ್ನೆರಡು ಅವರ್ದು ನಾನು ತೋರ್ಸೋಕ್ಕಾಗ್ಬಿಡುತ್ತಾ? ಇಪ್ಪತ್ತು ನಿಮಿಷ ಅರ್ಧ ಗಂಟೆ ವೀಡಿಯೋದಲ್ಲಿ ನಾನು ಕೂಡ ಕೆಲಸ ಮಾಡ್ತೀನಿ. ಫಸ್ಟ್ ಟೈಮ್ ಟಿ ವಿ ಸೇರಿಸ್ಬಿಟ್ಟೆ, ನನಗೆ ಒಂಥರ ಶಾಕು, ಖುಷಿ ಆಗೋಯ್ತು. ಎಲ್ಲ ಒರ್ಸೋದು ಗುಡಿಸಿ ಎಲ್ಲ ಆಯಿತು. ಫೈನಲಿ ನೆಲ ಒರೆಸೋಣ ಅಂತ ಹೇಳಿ ನೆಲ ಒರೆಸ್ಕೊತಾ ಇದ್ದೀನಿ. ಇವತ್ತು ನಾವು ಶುಕ್ರವಾರ ಒರೆಸಿದ್ರು ಕೂಡ ಶನಿವಾರ ಮತ್ತೆ ಒರೆಸ್ಬೇಕು. ಯಾಕಂದರೆ ಸಿಮೆಂಟ್ದು ಎರಡೆರಡು ಸಲ ಮೂರು ಮೂರು ಸಲ ಒರೆಸಿದ್ರೇ ಹೋಗೋದು, ಇಲ್ಲಾಂದರೆ ಚಿಕ್ಕ ಚಿಕ್ಕ ಧೂಳಿರುತ್ತೆ. ನನಗೆ ಡಸ್ಟ್ ಅಲರ್ಜಿ ಇರೋದ್ರಿಂದ ಧೂಳಿಗೂ ನಮಗೂ ಭಾಳ ಭಾಳ ದೂರ ಅಂತಲೇ ಹೇಳ್ಬೋದು. ಅದನ್ನು ಸರಿ ಅಂದ್ಬಿಟ್ಟು ಒರೆಸ್ಕೋತಾ ಇದ್ದೆ ಮಾಪಲ್ಲಿ. ಅಷ್ಟರಲ್ಲಿ ನಮ್ಮ ಅಮ್ಮ ಬತ್ತು, ಇನ್ನೂ ಅಡುಗೆ ಮನೆಯೇ ಒರೆಸಿಲ್ಲ ಅಂತ. ಅದೇ ಸುಮ್ಮನೆ ಹೋಗಮ್ಮ, ಅಷ್ಟೊತ್ತಿಂದ ಬರೀ ಇದನ್ನು ಕ್ಲೀನ್ ಮಾಡೋದೇ ಆಗೈತೆ ಅಂದೆ. ಆ ಹೂ ಕುಂದನೂ ಕೂಡ ನೀರಲ್ಲಿ ತೊಳೆದೆ, ಅದಕ್ಕೆ ಆ ಥರ ಇದು ಮಾಡ್ತಾಯಿದ್ದೀನಿ. ತೊಳೆದ್ಬಿಟ್ಟು ಬಟ್ಟೆಲೆಲ್ಲ ಒರೆಸ್ಬಿಟ್ಟು ಅಲ್ಲೇ ಇಡ್ತಾಯಿದ್ದೀನಿ. ಯಾಕಂದರೆ ಸೆಕೆ ಥರ ಆಗುತ್ತಲ್ವ ಸೀಟ್ ಮನೆ, ನೀರೆಲ್ಲ ಒ ಸೋಸಿದ್ದೀನಿ, ಒಂದು ಸ್ವಲ್ಪ ಇರೋಂಥದ್ದು ಒಣಕೊಳ್ಳುತ್ತೆ ಅಂದ್ಬಿಟ್ಟು. ಅದು ನಮ್ಮ ಕೃತದ್ದು ಗೋಲ್ಕ, ನೀವು ನನ್ನ ವ್ಲಾಗ್ಸ್ ನೋಡಿದ್ರೆ ಗೊತ್ತಿರುತ್ತೆ, ಬೆಂಗಳೂರಿಂದ ತಂದಿದ್ದು ಅದನ್ನು. ಮನೆಯೆಲ್ಲ ಒರೆಸ್ದೆ. ಫೈನಲಿ ಗಲೀಜಾಗಿದ್ದ ಮನೆನ ಈ ಥರ ನೀಟಾಗಿ ರೆಡಿ ಮಾಡಿದ್ದೀನಿ. ಆ ಚಿಟ್ಟೆ ಒಂದು ಸೇರಿಸ್ಬೇಕು, ಸೇರಿಸಿಲ್ಲ. ಈಗ ಅಪ್ಪಾಜಿ ರೂಮ್ ಈ ಥರ ಇದೆ. ನಾಳೆ ಶನಿವಾರ ಮತ್ತೆ ಇನ್ನೊಂದು ಸಲ ಮನೆ ಒರೆಸಿ ಬೆಡ್ ಬೆಡ್ಶೀಟ್ ಎಲ್ಲ ಹಾಕಬೇಕು. ಈ ಥರ ರೆಡಿ ಮಾಡಿದ್ದೀನಿ ನೋಡಿ, ಇಷ್ಟು ಚೆನ್ನಾಗಿ ರೆಡಿ ಮಾಡಿದ್ದೀನಿ, ಏನು ನೀವೇ ಹೇಳಬೇಕು.
ಫ್ರೆಂಡ್ಸ್, ಇದನ್ನು ಜೋಡಿಸ್ತಾ ಇದ್ದೀನಿ ನೋಡಿ ಯಾವ ಥರ ಕಾಣಿಸ್ತಾ ಇದೆ ಅಂತ. ಈ ಟಿ ವಿನ ನಾನೇ ಹೆಂಗೋ ಅದಕ್ಕೆ ಸಾಹಸ ಮಾಡಿ ಸೇರಿಸ್ದೆ. ಅಂದರೆ ಈಸಿನೇ, ಬಟ್ ನಾನು ಸೇರ್ಸೋಕ್ಕಾಗಲ್ವೇನೋ ಅಂದ್ಕೊಂಡಿದ್ದೆ. ಇದು ಯಾಕೋ ಒಂಚೂರು ಮರೆ ಆಗ್ತಿದೆಯಲ್ಲ. ಈ ಥರ ಕಾಣಿಸ್ತಿದೆ ಇವಾಗ. ಹಾಗೆ ಕ್ಲಿಪ್ಸು ಕೂಡ ಇಲ್ಲೇ ಈಸಿಯಾಗಿ ಸಿಗಲಿ ಅನ್ನೋ ಥರ ಜೋಡಿಸ್ಬೇಕು ಈ ಥರ. ನನ್ನ ತಂಗಿ ಮಾಡಿಸಿರೋದು ಇದು ಕರೆಕ್ಟಾಗಿ ಕೊಟ್ಟಿಲ್ಲ, ಅದಕ್ಕೆ ಏನೋ ಸ್ವಲ್ಪ ಮಾಡಿ ಏನೇನೋ ಮಾಡಿದ್ದೀನಿ. ಸುಮಾರಾಗಿ ಕೂತ್ಕೋತೈತೆ, ಒಂದು ಲೆವೆಲು ಕೂತೈತೆ. ಆ ಚಿಟ್ಟೆಗಳೆಲ್ಲ ಅಂಟಿಸ್ತಾ ಇದ್ದೀನಿ ಇವಾಗ. ಇದನ್ನು ಕೂಡ ಸ್ವಲ್ಪ ಧೂಳಾಗಿತ್ತು, ಒಂದು ಬಟ್ಟೆ ತ್ಯಾವ ಮಾಡ್ಕೊಂಡು ಒರೆಸ್ದೆ. ಇವಾಗೆಲ್ಲ ಗೋಡೆಗೆ ಅಟ್ಯಾಚ್ ಮಾಡಬೇಕು ಇದನ್ನು. ಇಪ್ಪತ್ತೊಂದು ಟೈಮಿಂಗ್ಸು, ಒಂದು ಮೂರು ಕಾಲಿಂದ ನಾಲ್ಕೂವರೆ ತನಕ ಮಲಗಿದ್ದೆ. ಐದು ಗಂಟೆ ಊಟ ಮಾಡಿ ಐದೂವರೆಯಿಂದ ಸ್ಟಾರ್ಟ್ ಮಾಡಿದೆ ಅಡುಗೆ ಮನೆ ಒರ್ಸೋಕ್ಕೆ. ಫುಲ್ ಗಲೀಜಾಗಿ ಹೋಗ್ಬಿಟ್ಟಿತ್ತು, ಮತ್ತು ಸಣ್ಣ ಸಣ್ಣ ಧೂಳೆಲ್ಲ ಕೂತಿತ್ತು. ಓಕೆ, ಅಡುಗೆ ಮನೆ ಎಲ್ಲ ಒರ್ಸ ಐತೆ. ಇವಾಗ ಅಪ್ಪಾಜಿ ಅಮ್ಮ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ಏನೋ ಒಂದು ವಿಚಾರಕ್ಕೋಸ್ಕರ ಸಾಲಿಗ್ರಾಮ ಹೋಗ್ತಾ ಇದ್ದಾರೆ. ಪಾತ್ರೆಗಳೆಲ್ಲ ಜೋಡಿಸ್ಬೇಕು, ಎಲ್ಲ ಫುಲ್ ಖಾಲಿ ಖಾಲಿ. ಪಾಪ ಅಮ್ಮ ಎಲ್ಲನೂ ತೊಳೆದಿಟ್ಟೈತೆ ನೋಡಿ, ಇದೆಲ್ಲ ಅಮ್ಮ ತೊಳೆದಿಟ್ಟಿರೋದು. ಇದು ಸಾಂಬಾರಿಗೆ ಸೋರೆಕಾಯಿ ಕಟ್ ಮಾಡಿಟ್ಟೈತೆ. ಈಗ ಅಡುಗೆ ಮನೆ ಪಾತ್ರೆ ಎಲ್ಲ ಜೋಡಿಸಿಟ್ಬಿಟ್ಟು ಸೋರೆಕಾಯಿ ಸಾಂಬಾರು ಮಾಡಬೇಕು. ಫಸ್ಟು ಕೆಲಸ ಅವರಿಗೆ ಟೀ ಕೊಟ್ಟು ಅವರು ಹೊರಡ್ತಾರೆ, ಸಾಲಿಗ್ರಾಮ ಹೋಗ್ಬಿಟ್ಟು ಬರ್ತಾರೆ. ಅವ್ರು ಬರೋಷ್ಟರಲ್ಲಿ ನಮ್ಮ ಅಡುಗೆ ಮನೆಯೆಲ್ಲ ಫುಲ್ ರೆಡಿ ಮಾಡಿಟ್ಟು ಸಾಂಬಾರು ಮಾಡಿ ರೈಸ್ ಮಾಡೋದು. ಮುದ್ದೆ ಆದರೆ ಮಾಡ್ತೀನಿ, ಇಲ್ಲಾಂದರೆ ಮಾಡಲ್ಲ. ಕೆಲಸ ಜಾಸ್ತಿ ಆಗಿ ಹೋಗ್ಬಿಟ್ಟೈತೆ. ಸೊ ಇಷ್ಟು ನಮ್ಮ ಕೆಲಸ ಫ್ರೆಂಡ್ಸ್.
ಇಂತೂ ಸೋರೆಕಾಯಿ ಸಾಂಬಾರು ರೆಡಿ ಆಯಿತು. ನಾನು ಫಸ್ಟ್ ಟೈಮ್ ಅನ್ಕೋತೀನಿ ಸೋರೆಕಾಯಿ ಸಾಂಬಾರು ಮಾಡ್ತಾ ಇರೋದು. ಹೇಗೆ ಬರುತ್ತೆ, ಮಾಮೂಲಿ ತರಕಾರಿ ಸಾಂಬಾರಿಗೆ ಏನು ಹದ ಹಾಕೋತೀನಿ ಅಷ್ಟೇ ಹದನ ಹಾಕಿ ಮಾಡ್ತಾಯಿದ್ದೀನಿ. ಅಂದರೆ ಅದೇ ಸೇಮು ಐಟಮ್ಗಳು ಹಾಕಿ ಮಾಡ್ತಾಯಿದ್ದೀನಿ. ಚೆನ್ನಾಗುತ್ತೆ ಅಂದ್ಕೊಂಡೆ, ನೋಡಿ ಹೇಗಾಗುತ್ತೆ ಅಂತ ಹೇಳಿ. ಇವಾಗ ಮುದ್ದೆ ಮಾಡಲ್ಲ, ಅಮ್ಮಂಗೆ ಆಲ್ರೆಡಿ ಹೇಳಿದೆ ರೈಸ್ ಮಾಡ್ತೀನಿ ಅಂತ, ಸರಿ ಅಂತ.
ಫ್ರೆಂಡ್ಸ್, ಬಿಗ್ ಬಾಸ್ ನೋಡಿಕೊಂಡು ಹಾಲಲ್ಲಿ ಇವಾಗ ರೂಮಿಗೆ ಬಂದೆ. ಹಾಲಿಂದ ಎದ್ದು ನಾವು ಅಪ್ಪಾಜಿ ಮಲ್ಕೊಂಡೈತೆ, ಕೃತು ಮಲ್ಕೊಂಡ್ರು, ಅಮ್ಮ ಮಲ್ಕೊಂಡ್ರು. ಅವ್ರು ಆಲ್ಮೋಸ್ಟ್ ಹತ್ತು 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 ಗಂಟೆಗೆ ಎಲ್ಲ ಮಲ್ಕೊಂಡ್ಬಿಟ್ರು. ಕೃತು ಇನ್ನೂ ಬೇಗ ಮಲ್ಕೊಂಡ್ಳು. ಈಗ ಹನ್ನೊಂದು ಗಂಟೆ ಐದು ನಿಮಿಷ ಆಗಿದೆ. ನಾನು ಇವಾಗ ಮಲ್ಕೋಬೇಕು, ಯಾಕಂದರೆ ನಾನು ಆಲ್ರೆಡಿ ಒನ್ ವೀಕಿಂದ ನೈನ್ ಓ ಕ್ಲಾಕಿಗೆ ಮಲ್ಕೋತಾ ಇದ್ದೀನಿ. ಡೇ ಟೈಮಲ್ಲಿ ನಿದ್ದೆ ಮಾಡಲ್ವಲ್ಲ, ಹಾಗಾಗಿ. ಬಟ್ ಇವತ್ತು ಒನ್ ಅವರ್ ಮಲ್ಕೊಂಡ್ಬಿಟ್ಟಿದೆ ಮಧ್ಯಾಹ್ನ. ಹಾಗಾಗಿ ಹನ್ನೊಂದು ಗಂಟೆ ಗಂಟೆ ಟಿ ವಿ ನೋಡಿದ್ದೀನಿ. ಒನ್ ವೀಕ್ ಹೋದ ಲಾಸ್ಟ್ ಸಂಡೇ ಸ್ಯಾಟರ್ಡೆ ನೋಡಿದ್ದು ಬಿಗ್ ಬಾಸ್ನ, ಇವತ್ತೇ ನೋಡಿರೋದು. ಆ್ಯಂಡ್ ಇವತ್ತಿನ ಡೇ ಹೇಗಿತ್ತು, ಫುಲ್ಲು ಮನೆ ಕ್ಲೀನಿಂಗು. ನನಗೆ ಸುಸ್ತಾಗಿ ಒಂಥರ ಟಯರ್ಡ್ನೆಸ್ ಥರ ಆಗಿನೇ ಮಧ್ಯಾಹ್ನ ಮಲ್ಕೊಂಡ್ಬಿಟ್ಟೆ. ಇಲ್ಲಾಂದರೆ ನಾನು ಮಲ್ಕೊತಿರ್ಲಿಲ್ಲ ಅಷ್ಟು ಸುಲಭಕ್ಕೆ. ಯಾಕಂದರೆ ಒನ್ ವೀಕಿಂದ ಅವಾಯ್ಡ್ ಮಾಡಿರೋಳಗೆ ಇವತ್ತು ಹೆಂಗೋ ಅವಾಯ್ಡ್ ಮಾಡ್ಕೊಳ್ಳಿವೆ. ಬಟ್ ಬಾಡಿಗೆ ರೆಸ್ಟ್ ಬೇಕಿತ್ತು. ಹಾಗಾಗಿ ಬೆಳಗ್ಗೆನೂ ಕೂಡ ಸ್ಯಾಟರ್ಡೆ ಅಂದರೆ ಸಿಂಪಲಾಗಿ ಎಲ್ಲ ನೆಲ ಎಲ್ಲ ಒರೆಸಿದ್ದೀನಿ. ಮತ್ತು ನಾಳೆ ಡೀಪ್ ಕ್ಲೀನಿಂಗ್ ಅಂದರೆ ಫ್ರಿಡ್ಜ್ ಒರೆಸ್ಬೇಕು, ಕಿಟಕಿಗಳು ಒರೆಸ್ಬೇಕು, ಈ ಮಂಚದ್ದು ಇದರಲ್ಲಿ ಇರುತ್ತಲ್ಲ ಅದನ್ನು ಒರೆಸ್ಬೇಕು, ಸಣ್ಣ ಸಣ್ಣ ಧೂಳಿರುತ್ತೆ, ಅಪ್ಪಾಜಿ ರೂಮ್ ಆಗಿರ್ಬೋದು, ನನ್ನ ರೂಮ್ ಆಗಿರ್ಬೋದು, ಎಲ್ಲ ಒರೆಸ್ಬೇಕು. ಸೊ ಟಾಯ್ಸ್ ಎಲ್ಲ ಅಮ್ಮ ತೊಳೆದೈತೆ, ಕೆಲವೊಂದು ಒಣಗಿದೆ, ಕೆಲವೊಂದು ಒಣಗಿಲ್ಲ. ಮೇಲ್ಗಡೆ ಕಾಂಕ್ರೀಟ್ ಹಾಕಿದ್ದೀವಲ್ಲ, ಅಲ್ಲಿ ಇದ್ರ ಥರ ಟಾಯ್ಸ್ ಇಡೋ ಜಾಗ ಇದೆಯಲ್ಲ, ಅದನ್ನೆಲ್ಲ ಒರೆಸಿ ಅದನ್ನೆಲ್ಲ ಕ್ಲೀನ್ ಮಾಡಿದ್ದೀನಿ. ಬಟ್ ಕೆಳಗಡೆ ಇಲ್ಲಿ ಏನಿದೆ ಆ್ಯಂಡ್ ಅಡುಗೆ ಮನೆಯೂ ಕೂಡ ಕ್ಲೀನಾಗಿ ಅದೆಲ್ಲ ನೀಟಾಯಿತು. ಇನ್ನೇನಿದ್ರು ರೂಮು ಹಾಲು ಅಷ್ಟೇ, ಅಂದರೆ ಸಣ್ಣ ಸಣ್ಣದು ಕಿಟಕಿ, ಟೇಬಲ್ಸು, ಫ್ರಿಡ್ಜು ಆ ಥರದ್ದೆಲ್ಲ ಕ್ಲೀನಿಂಗ್. ನಾಳೆನೂ ಕೂಡ ಕೆಲಸ. ಆ್ಯಂಡ್ ನಾಳೆ ನಿಮ್ಗೊಂದು ಸರ್ಪ್ರೈಸ್ ಇದೆ. ಅದು ಇವತ್ತೇ ನಾನು ಈ ವಿಡಿಯೋದಲ್ಲೇ ಹೇಳಲ್ಲ, ನಾಳೆ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ ಏನು ಸರ್ಪ್ರೈಸು ಅಂತ ಹೇಳಿ. ಆ್ಯಂಡ್ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಗೈಸ್. Bye, good night.